ನೋಡಿ ಫ್ರೆಂಡ್ಸ್, ಎಲ್ಲ ಜನ ಮತ್ತು ನಿಮ್ಮ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋಪ್ಪ ಅಂದ್ರೆ golden phos ಅಂತ ಕನ್ನಡದಲ್ಲಿ ಬಂಗಾರದ ಗಿಡವನ್ನು ಕರೀತಾರೆ. ಅದೇ ಹಿಂದಿಯಲ್ಲಿ ಇದನ್ನು ಮನಿ ಪ್ಲ್ಯಾಂಟ್ ಅಂತ ಕರೀತಾರೆ. ಹಾಗೆ ಫ್ರೆಂಡ್ಸ್, ಇದು ಇಂಡೋರ್ ಪ್ಲ್ಯಾಂಟು. ಹಾಗೆ ಫ್ರೆಂಡ್ಸ್, ಇದು ಔಟ್ಡೋರ್ ಇಂಡೋರ್ ಎರಡೂ ನಡೆಯುತ್ತೆ. ನೀವು ಇದರ ನೆರಳು ಬೇಕು, ನೆರಳಿದ್ರೆ ನಡೆಯುತ್ತೆ. ಇದು 7ರಿಂದ 11 12ರ ತನಕ ಇದು ಬಿಸಿಲಿದ್ದರೆ ನಡೀತೆ ಈ ಗಿಡದಲ್ಲಿ. ಹಾಗೆ ಫ್ರೆಂಡ್ಸ್, ಇದು ಸನ್ಲೈಟ್ ಇಲ್ಲದರೂ ಇದು ಗಿಡ ಹತ್ತುತ್ತೆ. ನಿಮಗೆ ಎಲ್ಲ Nursery ಸಿಗುತ್ತೆ. ನಮ್ಮ ಫ್ರೆಂಡ್ಸ್, ನಿಮಗೆ ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರ್ ಇರುತ್ತೆ, ಅಲ್ಲಿ ಮೆಸೇಜ್ ಮಾಡ್ಬೋದು ನೀವು. ನಿಮ್ಮ ಊರಲ್ಲಿ ನರ್ಸರಿದ್ದು ಅಲ್ಲಿ ಸಿಗುತ್ತೆ, ಅಲ್ಲಿ ತೊಗೋಬೋದು ನೀವು. ಹಾಗೆ ಫ್ರೆಂಡ್ಸ್, ವಿಡಿಯೋ ಹೇಗಿಂದ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗೆಂದ ಪ್ಲೀಸ್ ಕಮೆಂಟ್ ಫ್ರೆಂಡ್ಸ್. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೆ ವಿಡಿಯೋ ನೋಡೋಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮ್ಮ ಸಬ್ಸ್ಕ್ರೈಬರ್ಗೆ ತುಂಬ ಧನ್ಯವಾದಗಳು. ನಮ್ಮ ಚಾನಲ್ ಹೊಸದಾಗಿ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.